ನಾನು ಹೇಳಿದೆ, ನರಗುಂದ ಅಂದ್ಕೊಳ್ಳಿ ಎರಡು ಬಂಡಾಯ, ಒಂದು ರೈತ ಬಂಡಾಯ, ಒಂದು ನರಗುಂದ ಬಂಡಾಯ. ಸ್ವಾತಂತ್ರ್ಯ ಪೂರ್ವದಲ್ಲಿ ನರಗುಂದ ಗದಗ ಜಿಲ್ಲೆಯ ಪುಟ್ಟ ತಾಲೂಕಾದರೂ ಕೂಡ ಗಟ್ಟಿ ಊರೆಂದೇ ಹೆಸರಾಗಿರ್ತಕ್ಕಂಥದ್ದು, ಬಂಡಾಯದ ನಾಡು. ಏನೋ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಮನೋಭಾವ ನರಗುಂದದ ನೆಲದ ಮಣ್ಣಿನ ಮಕ್ಕಳಲ್ಲಿ ರಕ್ತಗತವಾಗಿ ಹರಿದು ಬಂದಿದೆಯೋ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಸ್ವಾತಂತ್ರ್ಯ ಸಮರದ ಕಹಳೆಯನ್ನು ಊದಿ ನಾಡ ಜನರನ್ನ ಎಚ್ಚರಿಸಿ ನಾಡ ರಕ್ಷಣೆಗೆ ಹೋರಾಡಿ ಪ್ರಾಣ ತೆತ್ತ ಪುಣ್ಯ ಪುರುಷ ವೀರ ಬಾಬಾ ಸಾಹೇಬರು ಆಳಿದ ಸಂಸ್ಥಾನ ಇದು ನರಗುಂದ. ಸ್ವಲ್ಪ ನಾವು ಇತಿಹಾಸದ ಪುಟಗಳನ್ನ ತಿರುಗಿ ನೋಡಿದಾಗ ಕ್ರಿಸ್ತ ಶಕ 1674ರೊಳಗ ಛತ್ರಪತಿ ಶಿವಾಜಿ ಮಹಾರಾಜರು ಕಟ್ಟಿಸಿದಂಥ ಕೋಟೆ ತಾವೆಲ್ಲ ಕಾಣ್ತದೆ ಈಗ, ಇವತ್ತೆಲ್ಲ ಪಾಳು ಬಿದ್ದಿದೆ. ಆ ಛತ್ರಪತಿ ಶಿವಾಜಿ ಮಹಾರಾಜರು ಕಟ್ಟಿಸಿರ್ತಕ್ಕಂಥ ಕೋಟೆಯ ಒಡೆತನವನ್ನು ರಾಮರಾವ್ ಭಾವೆಯವರು ವಹಿಸಿಕೊಂಡು ಈ ಸಂಸ್ಥಾನವನ್ನು ಸ್ಥಾಪಿಸಿದರು ಕ್ರಿಸ್ತ ಶಕ 1674ರಲ್ಲಿ. ನಾವು ಮುಖ್ಯವಾಗಿರ್ತಕ್ಕಂಥ ಘಟನೆ ಇದು. ನಂತರ ಈ ರಾಮರಾವ್ ಭಾವೆಯವರ ಐದನೆಯ ತಲೆಮಾರಿನವರೇ ಭಾಸ್ಕರ್ ರಾವ್ ಭಾವೆಯವರು. 1814ರಲ್ಲಿ ಜನಿಸಿದರು. 1842ರಲ್ಲಿ ಇವರಿಗೆ ಪಟ್ಟಾಭಿಷೇಕ ಆಯಿತು. ಅಂದ್ರೆ ಇವರ ತಂದೆ ಯಾರು? ಅಪ್ಪಾಜಿ ಬಾ ಅಥವಾ ಅಪ್ಪಾಜಿರಾವ್ ಭೋಸ್ಲೆ ಅಥವಾ ಅಪ್ಪ ಸಾಹೇಬ್ ಭೋಸ್ಲೆ ಅಂತ ಕರೀತಾರೆ. ಈ ಸಾರಿ, ಕ್ಷಮಿಸಬೇಕು, ಅಪ್ಪ ಸಾಹೇಬ್ ಭಾವೆ, ಭೋಸ್ಲೆ ಅಲ್ಲ, ಭಾವೆ ಮನೆತನ. ಅಪ್ಪ ಸಾಹೇಬ್ ಭಾವೆ ಇವರ ತಂದೆ. ಅವರು ನಾಲ್ಕನೇ ತಲೆಮಾರಿನವರು. ನಮ್ಮ ನರಗುಂದದ ವೀರ ಬಾಬಾ ಸಾಹೇಬರು ಐದನೇ ತಲೆಮಾರಿನವರು. ಇವರ ತಾಯಿ ಯಮುನಾಬಾಯಿ, ಪತ್ನಿ ಸಾವಿತ್ರಿಬಾಯಿ. ತಂದೆಯ ನಿಧನದ ನಂತರ 1842ರಲ್ಲಿ ನರಗುಂದ ಸಂಸ್ಥಾನದ ದೊರೆಗಳಾದರು. ಬಹಳ ಸುಂದರವಾದಂಥ ಸಂಸ್ಥಾನ, ಸಮರಸವಾಗಿರ್ತಕ್ಕಂಥ ಸಾಂಸಾರಿಕ ಜೀವನ. ವಿವಾಹವಾದ ನಂತರ ಕೆಲ ವರ್ಷಗಳಲ್ಲಿ ಪುತ್ರ ಸಂತಾನವೂ ಆಗ್ತದೆ. ಆದರೆ ಪುತ್ರ ಸಂತಾನವಾದ 6 ತಿಂಗಳಲ್ಲಿಯೇ ಜನಿಸಿದ ಮಗು ನಿಧನ ಹೊಂದಿಬಿಡ್ತದೆ, ಅಕಾಲಿಕ ನಿಧನಕ್ಕೆ ಕಾರಣ ಆಗ್ತದೆ. ಮುಂದೆ ಕೆಲ ವರ್ಷಗಳ ನಂತರ ಪುತ್ರ ಸಂತಾನ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ದತ್ತಕ ತೆಗೆದುಕೊಳ್ತಕ್ಕಂಥ ಒಂದು ಸನ್ನಿವೇಶ ಪ್ರಸಂಗ ಬರ್ತದೆ. ಆವಾಗ ಕಂಪನಿ ಸರ್ಕಾರಕ್ಕೆ ಇವರನ್ನು ಮನವಿ ಕೊಡ್ತಾರೆ, ನಮಗೆ ದತ್ತಕ ತೆಗೆದುಕೊಳ್ಳಲಿಕ್ಕೆ ಮಾನ್ಯತೆಯನ್ನು ಮಾಡಬೇಕು. ಕೋರ್ಟಿಗೂ ಹಾಕ್ತಾರೆ. ನ್ಯಾಯಾಲಯ ದತ್ತಕ ಪ್ರಕರಣವನ್ನ ಮಾನ್ಯತೆ ಮಾಡಿದರೂ ಕೂಡ ಕಂಪನಿ ಸರ್ಕಾರ ಮಾನ್ಯತೆ ಮಾಡಲಿಲ್ಲ. ಅವಾಗ ಇಂಗ್ಲೀಷರ ಧೋರಣೆ ಏನಪ್ಪಾ ಅಂದರೆ, ಕೇಂದ್ರದಲ್ಲಿರ್ತಕ್ಕಂಥ ಆಂಗ್ಲ ಸರ್ಕಾರದ ಲಾರ್ಡ್ ಯಾರು? ಲಾರ್ಡ್ ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅಂತ ಕರಿತೀವಿ. ಅಂದರೆ ಸಂಸ್ಥಾನವಿಲ್ಲದ ಸಂಸ್ಥಾನಗಳು ತಮ್ಮ ಆಡಳಿತದ ನಂತರ ಆ ಸಂಸ್ಥಾನವನ್ನು ಕಂಪನಿ ಸರ್ಕಾರಕ್ಕೆ ಬಿಟ್ಟು ಕೊಡಬೇಕು. ಇದು ಒಂದು ತಂತ್ರ ಅವರದು. ಈ ತಂತ್ರವನ್ನು ಲಾರ್ಡ್ ಡಲ್ಹೌಸಿ ಏನು ಮಾಡಿದ? ಜಾರಿಗೆ ಮಾಡಿದ.
ಇದು ಏನಾಗ್ಬಿಡ್ತಂದ್ರೆ ನಮ್ಮ ನ್ಯಾಯಯುತವಾದಂಥ ನಮ್ಮ ಪುತ್ರ ಸಂತಾನ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ದತ್ತಕ ತೆಗೆದುಕೊಳ್ಳಿಕ್ಕೆ ಮಾನ್ಯತೆ ಮಾಡಲಿಲ್ಲ ಅಂತ ತಿಳ್ಕೊಂಡು ಇದೇ ಸನ್ನಿವೇಶ ಇವತ್ತು ಜಮಖಂಡಿ ಇರ್ಬೋದು, ಸುರ್ಪುರ್ ಇರ್ಬೋದು, ಮುಂಡ್ರಿಗಿ ಇರ್ಬೋದು, ಕಿತ್ತೂರು ಇರ್ಬೋದು, ಹತ್ತು ಹಲವು ಸಂಸ್ಥಾನಗಳು ಪುತ್ರ ಸಂತಾನವಿಲ್ಲದೆ ಆಡಳಿತ ನಡೆಸ್ತಾ ಇದ್ವು. ಈ ಸಂದರ್ಭದೊಳಗೆ ಇವರೆಲ್ಲ ಸಂಸ್ಥಾನಿಕ ಅರಸರು ಒಂದಾಗಿ ಈ ಒಂದು ಜನರ ನೀತಿ ಅಥವಾ ಆಂಗ್ಲ ಒಂದು ಏನು ಈಗ ಕಬಳಿಸ್ತಕ್ಕಂಥ ಅಥವಾ ಸಾಮ್ರಾಜ್ಯಶಾಹಿ ವಿಸ್ತರಣೆಯ ನೀತಿಯ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡಿದರು. ದೇವರ ವರ ಕೊಟ್ಟರು ಪೂಜಾರಿ ವರ ಕೊಡಂಗಿಲ್ಲ ಅಂತಾರಲ್ಲ, ಹಾಗೆ ನ್ಯಾಯಾಲಯ ಮಾನ್ಯತೆ ಮಾಡಿದ್ರು ಕೂಡ ಯಾವಾಗ ಕಂಪ್ನಿ ಸರ್ಕಾರ ಮಾನ್ಯತೆ ಮಾಡಿದ ದತ್ತಕ ಪ್ರಕರಣಕ್ಕೆ ಆವಾಗ ರೋಷ ಆವೇಶ ಹೆಚ್ಚಾಗ್ತದೆ ಬಾಬಾ ಸಾಹೇಬರಿಗೆ. ಪ್ರೀತಿಯಿಂದ ಹೆಸರು ಜನ ಅವ್ರಿಗೇನು ಕರೀತಾರೆ, ಬಾಬಾ ಸಾಹೇಬರು ಅಂತ ಕರೀತಾರೆ. ಆದ್ರೆ ನಿಜವಾದ ಹೆಸರು ಭಾಸ್ಕರ್ ರಾವ್ ಭಾವೆ, ಭಾವೆ ಮನೆತನ. ಭಾಸ್ಕರ್ ರಾವ್ ಭಾವೆ ಇದ್ದದಕ್ಕೆ ಜನರು ಪ್ರೀತಿಯಿಂದ ಬಾಬಾ ಸಾಹೇಬರು ಬಾಬಾ ಸಾಹೇಬರು ಅಂತ ಕರಿತಿದ್ರು. ಆವಾಗ ವೀರ ಬಾಬಾ ಸಾಹೇಬರು ಏನು ಮಾಡ್ತಾರೆ, ಬ್ರಿಟಿಷರ ವಿರುದ್ಧ ಸೆಡ್ಡು ಹೊಡೆದು ಯಾವಾಗ ಪುತ್ರ ಸಂತಾನ ಆಗದೇ ಇದ್ದಂಥ ಸಂದರ್ಭ ದತ್ತಕ ತೆಗೆದುಕೊಳ್ಳಿಕ್ಕೆ ಮಾನ್ಯತೆ ಕೊಡಲಿಲ್ಲ ಅಲ್ಲ, ಬ್ರಿಟಿಷರ ವಿರುದ್ಧ ಹೋರಾಡಬೇಕು ಅಂತ ತಿಳ್ಕೊಂಡು ಗುಟ್ಟಾಗಿ ಶಸ್ತ್ರಾಸ್ತ್ರಗಳನ್ನು ಮದ್ದು ಗುಂಡುಗಳನ್ನು ಸಂಗ್ರಹ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಎಲ್ಲಿಯೇ ಇರಲಿ ಕೆಲವೊಂದು ಜನ ನೀಚ ಕೆಲಸ ಮಾಡೇ ಮಾಡ್ತಿರ್ತಾರೆ. ಉಂಡ ಮನೆಗೆ ಎರಡು ಬಗೆತಕ್ಕಂಥ ಜನ ಇದ್ದೇ ಇರ್ತಾರೆ ಎಲ್ಲ ರಾಜ್ಯದೊಳಗೆ ಅಥವಾ ಎಲ್ಲ ದೇಶದೊಳಗೆ, ಎಲ್ಲ ಸಂಸ್ಥಾನಗಳಲ್ಲಿಯೂ ಕೂಡ. ಆ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ಸಿದ್ಧತೆ ಮಾಡಿಕೊಳ್ತಕ್ಕಂಥ, ಅನ್ನ ನೀರು ಮದ್ದು ಗುಂಡನ್ನು ತಯಾರು ಮಾಡ್ತಕ್ಕಂಥದ್ದು ಆಗಿನ ಸಂದರ್ಭದಲ್ಲಿ ಧಾರವಾಡದ ಕಲೆಕ್ಟರ್ ಆಗಿರ್ತಕ್ಕಂಥ ಜೇಕಬ್ಬನಿಗೆ ಈ ವಿಷಯ ತಿಳಿಸಿಬಿಡ್ತಾರೆ. ಕಲೆಕ್ಟರ್ ಅವ. ಆ ಜೇಕಬ್ ಏನು ಮಾಡ್ತಾನೆ, ಪೊಲಿಟಿಕಲ್ ಏಜೆಂಟ್ ಕೊಲ್ಲಾಪುರದಲ್ಲಿರ್ತಾನೆ ಮ್ಯಾನ್ಸನ್. ಆ ಕೊಲ್ಲಾಪುರದ ಮ್ಯಾನ್ಸನ್ನಿಗೆ ಈ ವಿಷಯವನ್ನು ತಿಳಿಸ್ತಾನೆ. ಏನಂತ, ಆಂಗ್ಲರ ವಿರುದ್ಧ ಬಾಬಾ ಸಾಹೇಬರು ಮದ್ದು ಗುಂಡುಗಳನ್ನು ಸಿದ್ಧತೆ ಮಾಡಿಕೊಂಡು ಯುದ್ಧದ ತಯಾರಿ ಮಾಡ್ತಾ ಇದ್ದಾರೆ. ಯಾವಾಗ ಕೊಲ್ಲಾಪುರದಲ್ಲಿರ್ತಕ್ಕಂಥ ಪೊಲಿಟಿಕಲ್ ಏಜೆಂಟ್ ಮ್ಯಾನ್ಸನ್ಗೆ ವಿಷಯ ಗುರ್ತಾಗ್ತದೋ ಒಂದು ಪರ್ಫಾರ್ಮ್ ಅಥವಾ ಏನು ಆದೇಶವನ್ನು ಹೊರಡಿಸ್ತಾನೆ, ಯಾರೂ ಬಂಡಾಯವನ್ನು ಏಳಕೂಡದು, ನಿಮಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ತಂದು ಕಂಪನಿ ಸರ್ಕಾರಕ್ಕೆ ಒಪ್ಪಿಸಬೇಕು ಅಂತ ತಿಳ್ಕೊಂಡು ಒಂದು ಆದೇಶವನ್ನು ಮಾಡ್ತಾರೆ. ಆದರೂ ಕೂಡ ಆದೇಶವನ್ನು ಮನ್ನಿಸದೆ ಯಾವಾಗ ಯುದ್ಧದ ಸಿದ್ಧತೆ ಮಾಡಿಕೊಳ್ತಾರೋ, ಹೀಗಾಗಿ ಒಂದು ತಂತ್ರವನ್ನು ಹೂಡಿ ಕೊಲ್ಲಾಪುರದಿಂದ ಪೊಲಿಟಿಕಲ್ ಏಜೆಂಟ್ ಮ್ಯಾನ್ಸನ್ ರಾಮದುರ್ಗದ ಹತ್ತಿರ ಸೂರ್ಯಬಾನಕ್ಕೆ ಬರ್ತಾರೆ. ಸೂರ್ಯಬಾನಕ್ಕೆ ಬಂದು ಅವರ ತಮ್ಮ ಯಾರು, ವೀರ ಬಾಬಾ ಸಾಹೇಬ್ರ ತಮ್ಮ ರಾಮರಾವ್ ಭಾವೆ, ಅವನ ಜೊತೆಗೆ ಒಂದು ಗುಟ್ಟಾಗಿ ಒಪ್ಪಂದ ಮಾಡ್ಕೊಂಡು ಯುದ್ಧದಲ್ಲಿ ಭಾಗವಹಿಸದಂತೆ ಮನಸ್ಸನ್ನು ಒಲಿಸ್ಕೊಂತಾನೆ. ಅಲ್ಲಿ ಕಲ್ಮೇಶ್ವರ ದೇವಾಲಯ ಅಂತಿದೆ, ಕೆಲವು ಜನರ ಕೆಲವೊಂದು ಕೃತಿ ಒಳಗೆ ಹನುಮಂತ ದೇವಾಲಯ ಅಥವಾ ಮಾರುತಿ ದೇವಾಲಯ ಅಂತಿದೆ. ಆ ಮಾರುತಿ ದೇವಾಲಯದಲ್ಲಿ ಬೀಡು ಬಿಡ್ತಾನೆ.
ಬೀಡು ಬಿಟ್ಟಂಥ ಸಂದರ್ಭದಲ್ಲಿ ಸೈನ್ಯ ತೆಗೆದುಕೊಂಡು ಬಂದಿರ್ತಾನೆ. ಈ ವಿಷಯ ಏನಾಗ್ತದೆ, ವೀರ ಬಾಬಾ ಸಾಹೇಬರಿಗೆ ಗುರುತಾಗ್ತದೆ. ಇವರು ಒಂದು ಸೈನ್ಯದ ತುಕಡಿಯನ್ನು ತೆಗೆದುಕೊಂಡು ಹೋಗಿ ಸೂರ್ಯಬಾಣಕ್ಕೆ ಯಾರನ್ನ, ಆ ಮ್ಯಾನ್ಸನ್ನನ್ನು ಭೇಟಿ ಆಗ್ತಾರೆ. ಒಂದಿಷ್ಟು ಸೈನಿಕರು ಇರ್ತಾರೆ. ಮ್ಯಾನ್ಸನ್ನನ್ನು ಭೇಟಿಯಾದಂಥ ಸಂದರ್ಭದಲ್ಲಿ ಮತ್ತೆ ಮನವಿ ಕೊಡ್ತಾರೆ, ಮ್ಯಾನ್ಸನ್ ಸಾಹೇಬರೇ, ನಮಗೆ ದತ್ತಕ ಪ್ರಕರಣವನ್ನು ಮಾನ್ಯತೆ ಮಾಡಬೇಕು ನೀವು. ಈ ವಿಷಯವನ್ನು ಮನವಿ ಮಾಡಿಕೊಂಡ್ರು ಮಾನ್ಯತೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಆ ಬಾಬಾ ಸಾಹೇಬರ ಸೈನಿಕರು ರೊಚ್ಚಿಗೆದ್ದು ಬಿಡ್ತಾರೆ. ಯಾವಾಗ ರೊಚ್ಚಿಗೆದ್ದು ಬಿಡ್ತಾರೆ, ವಿಕೋಪಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಮಾರುತಿ ದೇವಸ್ಥಾನದ ಬಾಗಿಲನ್ನು ಭದ್ರವಾಗಿ ಅಗಳಿ ಹಾಕಿ ಗಡಗಡ ನಡಿಕೊಂತ ಕುಂತಿರ್ತಾನೆ. ಯಾರು? ಮ್ಯಾನ್ಸನ್. ಅದರಲ್ಲಿ ವಿಷ್ಣು ಕುಲಕರ್ಣಿ, ನಾವು ನೆನಪಿಡ್ಬೇಕು, ಯಾರು? ಹಿರೇಕೊಪ್ಪದ ವೀರ ಯೋಧ ವಿಷ್ಣು ಕುಲಕರ್ಣಿ ರೊಚ್ಚಿ ಗೆದ್ದು ಒರೆಯಿಂದ ಖಡ್ಗವನ್ನು ಹಿರಿದುಕೊಂಡು ಬಾಗಿಲನ್ನು ಮುರಿದು ಗಡಗಡ ನಡಗತಕ್ಕಂಥ ಯಾರನ್ನ, ಮ್ಯಾನ್ಸನ್ನ ರುಂಡವನ್ನು ಛೇದನೆ ಮಾಡಿಕೊಂಡು ಏನು ಮಾಡ್ತಾನೆ, ಸೀದಾ ಬಂದು ನರಗುಂದದ ಅಗಸಿ ಬಾಗಿಲಿಗೆ ಕಟ್ತಾನೆ. ಅಲ್ಲಿಯವರೆಗೆ ಅಗಸಿ ಬಾಗಿಲನ್ನೇ ಅಂತ ಕರಿತಿದ್ರು. ಯಾವಾಗ ರಕ್ತ ಸಿಂಚಿತವಾಗಿರ್ತಕ್ಕಂಥ ಶಿರಚ್ಛೇದನ ಇರ್ತದೆ, ಯಾವಾಗ ಬಾಗಿಲು ಕಟ್ತಾರೆ, ಆವಾಗಿಂದ ಕೆಂಪಗಸಿ ಕೆಂಪಗಸಿ ಹೆಸರು ಬಂತು.
ಕೆಂಪಗಸಿ ಬ್ರಿಟಿಷ್ ಅಧಿಕಾರಿ ಮ್ಯಾನ್ಸನ್ ರುಂಡವನ್ನ ಅಲ್ಲೇ ಕಡ್ದು ಕಟ್ಟಿರ್ತಕ್ಕಂಥದ್ದು.
ವೆಂಕಟೇಶ್ವರ ದೇವಾಲಯದ ಮುಂದೆ ಅವನ ಸಮಾಧಿ ಇದ್ದದ್ದನ್ನು ನಾವು ನೋಡ್ತೇವೆ.
ಅವಾಗ ಮೊದ್ಲು ಕೆಂಪಗಸಿ ಅಂತಿದ್ರು ಸರ್, ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ. ಬರೀ ಅಗಸಿ ಬಾಗಿಲ.
ಅಗಸಿ ಬಾಕ್ಲ. ಯಾವಾಗ ಮ್ಯಾನ್ಸನ್ ರುಂಡವನ್ನ ಅಲ್ಲಿ ಕಡ್ದು ಕಟ್ಟಿದ್ರು, ಆಮೇಲೆ ಕೆಂಪಗಸಿ ಅಂತ ಆಯಿತು.
ಶುರು ಆಯ್ತಲ್ಲ.
ಬಹುಶಃ ಅದು ಅಗಸಿ ಇರ್ತಕ್ಕಂಥದ್ದು ಜೀರ್ಣಾವಸ್ಥೆ ಒಳಗಿತ್ತು. ಇವತ್ತು ಜೀರ್ಣೋದ್ಧಾರ ಮಾಡಿ ಹೊಸದಾಗಿ ಅದನ್ನು ಕಟ್ಸಿದೆ.
ಒಂದು ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿ.ಸಿ. ಪಾಟೀಲ್ ಸಾಕಷ್ಟು ಮುತುವರ್ಜಿ ವಹಿಸಿಕೊಂಡು ಇವತ್ತು ಜೀರ್ಣೋದ್ಧಾರವನ್ನು ಮಾಡಿ ಅಗಸಿ ಬಾಲಕ್ಕೆ ಒಂದು ಸ್ಪಷ್ಟ ರೂಪತೆಯನ್ನು ತಂದು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ನಾವು ಸ್ಮರಿಸ್ಬೇಕು ಆ ಸಂದರ್ಭದಲ್ಲಿ. ಯಾವಾಗ ಶಿರಚ್ಛೇದನ ಆಯಿತು, ಆವಾಗ ಆ ಮ್ಯಾನ್ಸನ್ ಸೈನಿಕರು ಹೆದರಿ ಓಡಿ ಹೋಗ್ಬಿಡ್ತಾರೆ. ಪಲಾಯನ ಆದ ಕೂಡಲೇ ಇದು ಬ್ರಿಟಿಷರ ವಿರುದ್ಧ ಸಿಕ್ಕಿರ್ತಕ್ಕಂಥ ಮೊದಲ ಜಯ ಇದು.
ಜಯ.
ಆದರೆ ಇದು ಜಯದ ಮುನ್ಸೂಚನೆ ಅಲ್ಲ. ಮುಂದೆ ಸೇಡಿನ ಭಾವನೆ ಒಂದಕ್ಕೆ ಹತ್ತಾಗಿ, ಹತ್ತಕ್ಕೆ ನೂರಾಗಿ, ಒಂದು ಅಪಜಯ, ಇನ್ನೊಂದು ಅಪಮಾನ. ಕೊಲ್ಲಾಪುರದ ಪೊಲಿಟಿಕಲ್ ಏಜೆಂಟ್ ಮ್ಯಾನ್ಸನ್ನ ರುಂಡವನ್ನು ಅದು ಕೆಂಪಗಸಿ ಕಟ್ಟಿದ್ರೆ ಅಂತ ತಿಳ್ಕೊಂಡು ಪ್ರೆಸ್ಟೀಜ್ ಏನಿದೆಯಲ್ಲ, ಪ್ರತಿಷ್ಠೆಗೆ ಕುಂದು ಬಂತವರಿಗೆ. ಯಾರಿಗೆ? ಇಂಗ್ಲೀಷರಿಗೆ. ಪ್ರತಿಷ್ಠೆಗೆ ಕುಂದು ಬಂದಂಥ ಸಂದರ್ಭದೊಳಗೆ ಏನು ಮಾಡ್ತಾರೆ, ನರಗುಂದದ ಮೇಲೆ ದಂಡೆತ್ತಿ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ. 31ನೆಯ ಮೇ 1858 ಶಿರಚ್ಛೇದನ ಆದಿದ್ದು 20ನೆಯ ಮೇ 1858, 10 ದಿನಗಳಲ್ಲಿ ಬಲಾಢ್ಯವಾಗಿರ್ತಕ್ಕಂಥ ಮಾಲ್ಕಮ್ ಸಾಹೇಬ್ ಆಂಗ್ಲ ಅಧಿಕಾರಿ ಬಲಾಢ್ಯ ಸೈನ್ಯ ಮತ್ತು ಸುಸಜ್ಜಿತವಾಗಿರ್ತಕ್ಕಂಥ ಸೈನ್ಯವನ್ನು ತೆಗೆದುಕೊಂಡು ಬಂದು ನರಗುಂದಕ್ಕೆ ಮುತ್ತಿಗೆ ಹಾಕ್ತಾನೆ 31ನೇ ಮೇ 1858.
1ನೇ ಜೂನ್ 1858ರಂದು ನರಗುಂದದ ವೀರ ಬಾಬಾ ಸಾಹೇಬನ ಸೈನಿಕರಿಗೆ ಮತ್ತು ಆಂಗ್ಲ ಸೈನಿಕರಿಗೆ ಘನಘೋರ ಯುದ್ಧ ನಡೀತದೆ. ಆದರೆ ನಾವು ನೆನಪಿಡಬೇಕು, ಉಂಡ ಮನೆಗೆ ಎರಡು ಬಗೆಯತಕ್ಕಂಥ ಜನ ಇರ್ತಾರೆ. ನಾವು ವಿಷ್ಣು ಪಂತ್ ಕುಲಕರ್ಣಿ ಮತ್ತು ಬನಿಯಾ ಬಾಪು ಅಂತಕ್ಕಂಥ ತಾಯ್ನಾಡಿಗೆ ದ್ರೋಹವನ್ನು ಬಗೆದು ನರಗುಂದದ ತೋಪುಗಳು ಹಾರದಂತೆ ಮದ್ದು ಗುಂಡುಗಳಲ್ಲಿ ತೋಪುಗಳಲ್ಲಿ ಸೆಗಣಿ ರಾಡಿಯನ್ನು ಬೆರೆಸಿಬಿಡ್ತಾರೆ, ರಾಗಿ ಮತ್ತು ಸೆಗಣಿಯನ್ನು ಬೆರೆಸಿಬಿಡ್ತಾರೆ. ಕಿತ್ತೂರಿನ ಇತಿಹಾಸದಲ್ಲಿ ಹೀಗೆ ಆಗಿದೆ. ನಾವು ಭಾಳ ನೆನಪಿಡಬೇಕು ಸಂದರ್ಭದಲ್ಲಿ. ನಿಜವಾಗಿಯೂ ಭಾರತೀಯ ಅರಸರು ಶೂರರೇ, ಧೀರರೇ, ಪರಾಕ್ರಮಿಗಳೇ, ನ್ಯಾಯಯುತವಾಗಿ ಹೋರಾಟ ಆಗಿದ್ರೆ ನಮ್ಮ ಸಂಸ್ಥಾನಿಕ ಅರಸರಿಗೆ ಗೆಲುವಾಗಬೇಕಾಗಿತ್ತು. ಆದರೆ ಕುತಂತ್ರದಿಂದ ಏನು ಮಾಡ್ತಾರೆ, ಬಲಿಯಾಗ್ತಕ್ಕಂಥ ಸನ್ನಿವೇಶ ನಮ್ಮ ನರಗುಂದಲ್ಲ, ಅನೇಕ ಭಾರತದ ಸಂಸ್ಥಾನಗಳ ಇತಿಹಾಸವೂ ಹಾಗೆ ಆಗಿದೆ. ಅಲ್ಲಿಯೂ ಕೂಡ ಚೆನ್ನಮ್ಮನ ಇತಿಹಾಸ ನಮಗೂ ನೋಡ್ತೀವಿ ನಾವು. ಅಲ್ಲಿಯೂ ಕುತಂತ್ರದಿಂದಲೇ ಚೆನ್ನಮ್ಮ ಬಲಿ ಆಗ್ತಾರೆ. ನರಗುಂದದ ತೋಪುಗಳು ಹಾರಲೇ ಇಲ್ಲ. ಯಾಕೆ? ಮದ್ದುಗುಂಡುಗಳಲ್ಲಿ ತೋಪುಗಳಲ್ಲಿ ಸೆಗಣಿ ರಾಗಿ ಬೆರೆಸಿದಾಗ ಏನು ತಾನೇ ಹಾರಲಿಕ್ಕೆ ಸಾಧ್ಯ? ಆದರೂ ಕೂಡ ನಮಗೊಂದು ಶಾಸನ ನೆನಪಾಗ್ತದೆ, ರೈತರಂತ ಹೆಂಗೆ ಹೋರಾಟ ಇದೆ ಹಾಗೆ ಸೈನಿಕರು ಕೂಡ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜಿತೇನ ಲಭ್ಯತೆ ಲಕ್ಷ್ಮಿ ಮೃತೇನಾಪಿ ಸುರಾಂಗನ ಕ್ಷಣ ವಿಧ್ವಂಸಿನಿ ಕಾಯೇ ಚಿಂತೆ ಮರಣೇ ರಣೇ. ನಮ್ಗೆ ಇವತ್ತು ಕೂಡ ಶಾಸನ ಕ್ಷಾತ್ರ ತೇಜಸ್ಸು. ಗೆದ್ದರೆ ಲಕ್ಷ್ಮಿ, ಸತ್ತರೆ ಸ್ವರ್ಗ. ಸೋಲು ಅಂತಕ್ಕಂಥದ್ದು ಇದ್ದಿದ್ದಿಲ್ಲ. ಗೆಲ್ಲಬೇಕು, ಇಲ್ಲಿಗೆ ಸಾಯ್ಬೇಕು. ಪ್ರಾಣದ ಹಂಗು ದೊರೆದು ಹೋರಾಟ ಮಾಡಿದರು. ಆದರೆ ಹೇಳಿದ ಕುತಂತ್ರಕ್ಕೆ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ.
ಹೀಗಾಗಿ ಉಂಡ ಮನೆಗೆ ಎರಡು ಬಗೆದು ತಾಯ್ನಾಡಿಗೆ ದ್ರೋಹವನ್ನು ಬಗೆದು ಯಾವಾಗ ತೋಪುಗಳು ಗುಂಡುಗಳು ಮದ್ದುಗುಂಡು ಹಾರದಿದ್ದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಸೋಲನ್ನು ಒಪ್ಪಿಕೊಳ್ತಕ್ಕಂಥ ಪ್ರಸಂಗ ಬರ್ತದೆ. ನ್ಯಾಯಯುತವಾದಂಥ ಹೋರಾಟ ಇದ್ದರೆ ಕೆಚ್ಚದೆಯ ಬಂಟರಿಗೆ ಆಂಗ್ಲ ಸರ್ಕಾರ ಮಣಿಬೇಕಾಗಿತ್ತು. ಆದರೆ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಅಂತೀವಲ್ಲ, ಆ ತಂತ್ರಕ್ಕೆ ಬಲಿಯಾಗಿ ವೀರ ಬಾಬಾ ಸಾಹೇಬರು ಕಣ್ಣೀರನ್ನು ಸುರಿಸಿಕೊಂಡು ಅರಮನೆಗೆ ಬಂದು ತಾಯಿಯಾಗಿರ್ತಕ್ಕಂಥ ಯಮುನಾಬಾಯಿಗೆ, ಪತ್ನಿಯಾಗಿರ್ತಕ್ಕಂಥ ಸಾವಿತ್ರಿಬಾಯಿಗೆ, ನಮ್ಮವರೇ ನಮಗೆ ದ್ರೋಹವನ್ನು ಮಾಡಿಬಿಟ್ರು, ಉಂಡ ಮನೆಗೆ ಎರಡು ಬಗೆದುಬಿಟ್ರು, ಅನ್ನದಲ್ಲಿ ವಿಷವನ್ನು ಹಾಕಿ ಈ ರೀತಿ ಅಪಜಯಕ್ಕೆ ಅಥವಾ ಸೋಲಿಗೆ ಕುತಂತ್ರ ತನ್ನ ಕೆಲಸ ಮಾಡ್ತು ಅಂದಾಗ ಅನ್ಯರ ಕೈಯಲ್ಲಿ ಸಿಕ್ಕು ಅಪಮಾನ ಹೊಂದುವುದಕ್ಕಿಂತ ಪ್ರಾಣವನ್ನು ಬಿಡುವುದು ಮೇಲಂತ ತಿಳ್ಕೊಂಡು ಅವರಿಬ್ಬರೂ ನಿರ್ಣಯ ಮಾಡಿಕೊಂಡು ತಾಯಿ ಯಮುನಾಬಾಯಿ ಮತ್ತು ಪತ್ನಿ ಸಾವಿತ್ರಿಬಾಯಿ ಒಳಮಾರ್ಗದ ಮೂಲಕ ಹೋಗಿ ಮಲಪ್ರಭಾ ನದಿಯೊಳಗೆ ಪ್ರಾಣಾರ್ಪಣೆಯನ್ನು ಮಾಡ್ತಾರೆ. ಇನ್ನು ಇವ್ರು ಏನಾದರೂ ಹಿಡಿದು ಸೆರೆ ಹಿಡಿದು ಮತ್ತೇನಾದರೂ ಕೊಡ್ಬೋದು ಅಂತ ತಿಳ್ಕೊಂಡು ತಪ್ಪಿಸಿಕೊಳ್ತಕ್ಕಂಥ ಅನಿವಾರ್ಯ ಪ್ರಸಂಗ ಬಂದ ವೀರ ಬಾಬಾ ಸಾಹೇಬರು, ಇದು ಎಷ್ಟನೇ ತಾರೀಕು? 2ನೇ ತಾರೀಕು ತಪ್ಪಿಸಿಕೊಂಡು ಎಲ್ಲೇ ಸೂರ್ಯವಂತಲ್ಲಿ ತೊರಗಲ್ ಕೋಟೆಯಲ್ಲಿ ಅಲಿದಾಡ್ತಾ ಇರ್ತಾರೆ.
ತೊರಗಲ್ ಕಿಲ್ಲಾ ಅಂತ ಕರೀತಾರೆ ಸರ್, ಕೇಳಿದ್ವಿ.
ಕಿಲ್ಲಾ, ಕೋಟೆ, ವೇಷ ಮರೆಸಿಕೊಂಡು ಎಷ್ಟು ದಿನ? 12ನೇ ದಿನ, 12 ದಿನ ಯುದ್ಧ ಆದದ್ದು 1ನೇ ತಾರೀಕು, 1ನೇ ಜೂನ್ 1858. 12 ದಿನಗಳವರೆಗೆ ತಲೆಮರೆಸಿಕೊಂಡು ಸಂಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಫ್ರ್ಯಾಂಕ್ ಶೂಟರ್ ಒಬ್ಬ ಆಂಗ್ಲ ಅಧಿಕಾರಿ ಅವರನ್ನು ಗುರುತಿಡಿತಾನೆ. ಯಾವಾಗ ಫ್ರ್ಯಾಂಕ್ ಶೂಟರ್ ಆ ವೀರ ಬಾಬಾ ಸಾಹೇಬನ ಗುರುತಿಡದ, ಅವನನ್ನು ಕರೆದುಕೊಂಡು ಹೋಗಿ ಬೆಳಗಾವದ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ಹಾಜರುಪಡಿಸತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದರೆ, ನ್ಯಾಯಾಲಯ ಮ್ಯಾನ್ಸನ್ನ ಕೊಲೆಯ ಆರೋಪವನ್ನು ಹೊರಿಸಿ ಬಾಬಾ ಸಾಹೇಬರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸ್ತಾರೆ. ಇದು ವೀರ ಬಾಬಾ ಸಾಹೇಬರು 12ನೇ ಜೂನ್ 1858ರಂದು ವೀರ ಮರಣವನ್ನು ಅಪ್ತಾರೆ. ಆದರೆ ಇತ್ತೀಚಿನ ಇತಿಹಾಸ ನಮಗೆ ಗೊತ್ತಿಲ್ಲ. ಗಲ್ಲಿಗೆ ಏರಿಸಿದ ನಂತರ ಏನಾಯಿತು? ಕಿತ್ತೂರಿನ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಕನಸನ್ನು ಕಾಣ್ತಾ ಕಾಣ್ತಾ ಚೆನ್ನಮ್ಮ ಯಾವ ರೀತಿ ಪ್ರಾಣ ಬಿಟ್ಲೋ, ಇತ್ತ ಕಡೆ ಸಂಗೊಳ್ಳಿ ರಾಯಣ್ಣ ಮತ್ತೆ ಪ್ರತಿಭಟನೆ ಮಾಡಲಿಕ್ಕೆ ಮತ್ತೆ ಒಂದು ಸೈನ್ಯವನ್ನು ಕಟ್ಟಿ ಕಿತ್ತೂರನ್ನು ಸಂಸ್ಥಾನವನ್ನು ಸ್ವತಂತ್ರಗೊಳಿಸ್ಬೇಕಂತ ಹೆಂಗೆ ಹೋರಾಟ ಮಾಡಿದ್ರು, ಅದೇ ಇತಿಹಾಸ ನಮ್ಮ ನರಗುಂದದಲ್ಲಿಯೂ ಆಗಿದೆ. ಸುಮಾರು 30 ಜನ ಸೈನಿಕರು ಯಾವಾಗ ಅಲ್ಲಿ ಗಲ್ಲಿಗೆ ಏರಿಸಿದ್ರು ವೀರ ಬಾಬಾ ಸಾಹೇಬರನ್ನ, ಇಲ್ಲಿ ಹನುಮಂತ ಘಾಟ್ಗೆ ನೆನಪಿಡ್ಬೇಕು ನಾವು, ರಾಜಪ್ಪ, ವೆಂಕಪ್ಪ ಪವಾರ್, ಬುಡ್ನೆ ಸಾಬ್, ಫಕ್ರು ಸಾಬ್, ಭೀಮಪ್ಪ, 10 ಹಲವು ಜನ ವೀರ ಸೈನಿಕರು ಮತ್ತೆ ಬ್ರಿಟಿಷರ ವಿರುದ್ಧ ಬಂಡು ಎಳಲಿಕ್ಕೆ ಸಂಚನ್ನ ಮಾಡಿಕೊಂಡು ಗುಟ್ಟಾಗಿ ಸಿದ್ಧತೆಯನ್ನು ಮಾಡ್ತಿರ್ತಾರೆ. ಇದು ಇತಿಹಾಸ ನಮಗೆ ಗೊತ್ತಿಲ್ಲ. ಈ ವಿಷಯ ಏನಾಗ್ತದೆ ಮತ್ತೆ ಗುರ್ತಾಗ್ತದೆ ಆಂಗ್ಲರಿಗೆ. ಇನ್ನು ಹಗಲಿ ಸಮಯದಲ್ಲಿ ಇವರನ್ನ ಬಂಧಿಸಿಬಿಟ್ರೆ ಮತ್ತೆ ಜನ ರೊಚ್ಚಿಗೆ ತಿಳ್ಕೊಂಡು ರಾತ್ರೋರಾತ್ರಿ ಸುಮಾರು 30 ಜನನ ಹೇಳಿನಲ್ಲ, ಇವತ್ತು ವೆಂಕಪ್ಪ ಪವಾರ್ ಇರ್ಬೋದು, ಹನುಮಂತ ಘಾಟೆ ಇರ್ಬೋದು, ರಾಜಪ್ಪ ಇರ್ಬೋದು, ಭೀಮಪ್ಪ ಇರ್ಬೋದು, ಬುಡ್ನೆ ಸಾಬ್, ಫಕ್ರು ಸಾಬ್, ಸುಮಾರು ಇಂಥ 30 ಜನ ಸೈನಿಕರು ಮಧ್ಯರಾತ್ರಿಯಲ್ಲಿ ಅವರನ್ನು ಬಂಧಿಸಿಕೊಂಡು ಅರೆಸ್ಟ್ ಮಾಡಿಕೊಂಡು ಹಡಗಿನಲ್ಲಿ ಕುಳ್ಳಿರಿಸಿ 7 ಸುತ್ತಿನ ಕೋಟೆ ಇರ್ತಕ್ಕಂಥ ಅಂಡಮಾನ್ ನಿಕೋಬಾರ್ ಅಲ್ಲಿಗೆ ಅವರನ್ನು ರವಾನೆ ಮಾಡ್ತಾರೆ. ಅಲ್ಲಿ ಅನ್ನ ನೀರು ಕೊಡಲಾರ್ದನೆ ಕಾಲಿಗೆ ಸರಪಳಿಯನ್ನು ಕಟ್ಟಿ ಕಾಲಾಪಾನಿ ಅಂತಕ್ಕಂಥ ಉಗ್ರ ಶಿಕ್ಷೆಗೆ ಒಳಪಡಿಸ್ತಾರೆ. ಇದು ನಮ್ಮ ಇತಿಹಾಸದೊಳಗೆ ಇದಕ್ಕೆ ಸಿಗುವುದಿಲ್ಲ. ಅನ್ನ ನೀರು ಇಲ್ಲ, ಅನ್ನ ಆಹಾರ ಇಲ್ದಾನೆ ಮತ್ತು ಖಾಲಿ ಸರಪಳಿ ಕಟ್ಟಿ ಉಗ್ರ ಶಿಕ್ಷೆ, ಅದು ಕಾಲಾಪಾನಿ ಶಿಕ್ಷೆ ಅಂತ ಕರೀತಾರೆ. ಹೀಗಾಗಿ ಎಷ್ಟೋ ಜನ ಅನ್ನ ನೀರು ಇಲ್ಲದೇನೆ, ಅನ್ನ ಆಹಾರ ಇಲ್ಲದೇನೆ ಪ್ರಾಣವನ್ನು ಬಿಟ್ಟರೆ ಎಷ್ಟೋ ಜನ ಏನು ಮಾಡ್ತಾರೆ, ಗಲ್ಲಿಗೆ ಏರ್ತಾರೆ. ಹೀಗೆ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ನಾವೇನು ಕರಿತೀವಿ, ಬ್ರಿಟಿಷರು ಅದಕ್ಕೆ ಸಿಪಾಯಿ ದಂಗೆ ಅಂತ ಕರೀತಾರೆ. ದಂಗೆ ಅಲ್ಲದು, ಸ್ವಾತಂತ್ರ್ಯ ಸಂಗ್ರಾಮದ ಕಹಳೆಯನ್ನು ಊದಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಪ್ರಾಣ ತೆತ್ತಿರ್ತಕ್ಕಂಥ ವೀರ ಬಾಬಾ ಸಾಹೇಬನ ಒಂದು ಸಂಸ್ಥಾನ ಈ ಕನ್ನಡ ನಾಡಿನಲ್ಲಿ ನರಗುಂದ. ಆದರೆ ಕರ್ನಾಟಕದ ಭೂಪಟದ ಇತಿಹಾಸದಲ್ಲಿ ಗಾತ್ರದಲ್ಲಿ ಚಿಕ್ಕಿರ್ಬೋದು, ಆದರೆ ಪಾತ್ರ ಹಿರಿದಾಗಿರ್ತಕ್ಕಂಥದ್ದು ನಾವು ಭಾಳ ನೆನಪಿಡ್ಬೋದು. ಗಾತ್ರ ಸಣ್ಣದಾದ್ರೇನು, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡ್ತಕ್ಕಂಥ ಭಾವನೆ ಏನಿದೆ ಆ ಪಾತ್ರ ಬಹಳ ದೊಡ್ಡದು, ಇದು ಬಹಳ ಮುಖ್ಯ. ಅದ್ರ ಜೊತೆಗೆ ಸಂಸ್ಥಾನ ಸಣ್ಣದಿರ್ಬೋದು, ಆದರೆ ದೇಶಾಭಿಮಾನ ಸಣ್ಣದಲ್ಲ. ಸಂಸ್ಥಾನ ಸಣ್ಣದಿರ್ಬೋದು, ದೇಶಾಭಿಮಾನ ದೊಡ್ಡದು.
ಗಾತ್ರ ಚಿಕ್ಕದಿರ್ಬೋದು, ಪಾತ್ರದಲ್ಲಿ ದೊಡ್ಡದು. ಹೀಗಾಗಿ ಸ್ವಾತಂತ್ರ್ಯ ಸಂಗ್ರಾಮದ ಕಳೆಯನ್ನು ಊದಿ, ನಾಡ ಜನರನ್ನು ಎಚ್ಚರಿಸಿ, ನಾಡ ರಕ್ಷಣೆಗೆ ಹೋರಾಟ ಮಾಡಿ ಪ್ರಾಣ ತೆತ್ತ ಪುಣ್ಯ ಪುರುಷ ಯಾರಪ್ಪ ಅಂದ್ರೆ ವೀರ ಬಾಬಾ ಸಾಹೇಬ್ ಇರ್ತಕ್ಕಂಥ ಸಂಸ್ಥಾನ ಸ್ವಾತಂತ್ರ್ಯೋದಯದ ಬೆಳ್ಳಿ ಚಿಕ್ಕಿ ಅಂತ ನಾವು ಕರಿತೇವೆ. ಹೀಗಾಗಿ ಸ್ವಾತಂತ್ರ್ಯೋದಯದ ಬೆಳ್ಳಿ ಚಿಕ್ಕಿಯಾಗಿ ಈ ನರಗುಂದ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿದೆ. ಇವತ್ತು ಸ್ವಾತಂತ್ರ್ಯದ ದೀಪಸ್ತಂಭ ಇವತ್ತು ನರಗುಂದದ ಗುಡ್ಡದ ಮೇಲೆ ದೇದೀಪ್ಯಮಾನವಾಗಿ ಬೆಳಗುವುದನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಹೀಗಾಗಿ ವೀರ ಬಾಬಾ ಸಾಹೇಬರ ಇತಿಹಾಸ ಸಾಕಷ್ಟು ನಮಗೆ ಚರಿತ್ರೆಗಳು ಸಿಗುವುದಿಲ್ಲ. ಸಂಸ್ಥಾನ ಸಣ್ಣದಿದ್ರು ಕೂಡ ದೊಡ್ಡ ದೊಡ್ಡ ಅರಸರ ಬಗ್ಗೆ ನಾವು ಅಷ್ಟೇ ವಿಚಾರ ಮಾಡ್ತೇವೆ. ಇವರು ಕೂಡ ಪ್ರಾಣ ತೆತ್ತಿರ್ತಕ್ಕಂಥ ಪುಣ್ಯ ಪುರುಷ. ಇದು ನಮ್ಮ ನಾಡಿನ ಜನರಿಗೆ ತಿಳಿಬೇಕು. ತ್ಯಾಗ ಬಲಿದಾನಗಳಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ನಾವೆಲ್ಲ ಸ್ವಾತಂತ್ರ್ಯನೋತ್ತರ ಹುಟ್ಟಿರ್ತಕ್ಕಂಥವ್ರು, ನಮಗೆ ಬೆಲೆ ಗೊತ್ತಿಲ್ಲ. ಎಷ್ಟು ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ, ಎಷ್ಟು ಜನ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. ಆ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಹೋಗುವುದು ನಮ್ಮ ಕರ್ತವ್ಯ ಇದೆಯಲ್ಲ. ರಾಷ್ಟ್ರಾಭಿಮಾನ ಇರ್ಬೋದು, ರಾಷ್ಟ್ರಭಕ್ತಿ ಇರ್ಬೋದು, ತ್ಯಾಗ ಗುಣ ಇರ್ಬೋದು, ಈ ಗುಣಗಳನ್ನು ಬೆಳೆಸಿಕೊಂಡು ಇಂಥ ಮಹಾತ್ಮರು ಪುಣ್ಯಾತ್ಮರು ನಾಡಿಗಾಗಿ ಪ್ರಾಣ ತೆತ್ತಿರ್ತಕ್ಕಂಥ ಪುಣ್ಯ ಸ್ಮರಣೆ ಮಾಡುವುದರ ಜೊತೆಗೆ ಆ ರಾಷ್ಟ್ರೀಯ ಮನೋಭಾವನೆಯ ಜೊತೆಗೆ ಭಾವೈಕ್ಯತೆ, ದೇಶಾಭಿಮಾನ, ರಾಷ್ಟ್ರಾಭಿಮಾನ, ಅದರ ಜೊತೆಗೆ ತ್ಯಾಗ ಬಲಿದಾನ ಗುಣಗಳನ್ನು ನಾವು ಮೈಗೂಡಿಸಿಕೊಂಡ್ರೆ ಅವರ ಬೆಳೆದುಕೊಟ್ಟಿರ್ತಕ್ಕಂಥ ಅಥವಾ ಹಾಕಿಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ ನಿಜವಾಗಿ ಸಾರ್ಥಕ ಆಗ್ತಾ ಇದೆ ಅಂತಕ್ಕಂಥ ವಿಷಯವನ್ನು ತಮ್ಮ ಮುಂದೆ ಇಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಧನ್ಯವಾದಗಳು ಸರ್.
ನಮಸ್ಕಾರ.
ಇಲ್ಲಿವರೆಗೂ ನಮಗೆ ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.